ಮಹಾಗಣಾಧಿಪತಯೇ ನಮಃ. ವಾಮನ ಜಯಂತಿ. ಏಕಾದಶಿ ಯದಾ ಸಾ ಸ್ಯಾತ್ ಶ್ರವಣೇನ ಸಮನ್ವಿತ ಸರ್ವಪಾಪಪ್ರಶಮನಃ ಸರ್ವಸೌಖ್ಯವಿಧಾಯಕಃ. ವಿಜಯಾ ಸಾ ತಿಥಿ ಪ್ರೋಕ್ತಾ ವ್ರತೀ ನಾಮ ಭಯಪ್ರದಾ ಮಾಸಿ ಭಾದ್ರಪದೇ ಶುಕ್ಲೆ ದ್ವಾದಶೀ ಶ್ರವಣಾನ್ವಿತಾ ವಿಜಯಾ ಪ್ರೋಚ್ಯತೆ ಸಿದ್ಧಿಃ ಕೋಟಿ ಕೋಟಿ ಗುಣೋತ್ತರ ಎಂಬಂತೆ ಭಾದ್ರಪದ ಶುಕ್ಲ ಏಕಾದಶಿಯ ದಿನ ಶ್ರವಣ ನಕ್ಷತ್ರವಿದ್ದು ದ್ವಾದಶಿಗೂ ಅದು ವ್ಯಾಪಿಯಾದರೆ ಅದಕ್ಕೆ ವಿಜಯ ಎಂದು ಹೆಸರು. ಆ ದಿನ ವಾಮನ ಜಯಂತಿ ವ್ರತವನ್ನು ಮಾಡತಕ್ಕದ್ದೆಂದು ವ್ರತಕಲ್ಪದಲ್ಲಿ ಹೇಳಿದೆ. ಸಕಲ ದೇವತೆಗಳಿಗೂ ಸಂತೋಷಕರವಾದ ಈ ದಿವಸ ಲೋಕೋಪಕಾರಾರ್ಥವಾಗಿ ಅಥವಾ ತನ್ನ ಉದ್ಧಾರಕ್ಕಾಗಿ ವಾಮನ ಪೂಜೆಯನ್ನು, ಜಯಂತಿ ವ್ರತವನ್ನು ಆಚರಿಸಬೇಕು. ವಾಮನ ಜಯಂತಿ ವ್ರತ ಕಥೆ. ಧರ್ಮರಾಯನು ಶ್ರೀಕೃಷ್ಣನನ್ನು ಕುರಿತು, ಎಲೆ ಭಗವಂತನೇ, ಪಾಪಾತ್ಮರಾದ ಮಾನವರಿಗೆ ಯಾವ ಉಪಾಯದಿಂದ ಮುಕ್ತಿಯುಂಟಾಗುವುದು ಹೇಳು ಎಂದು ಕೇಳಲು ಶ್ರೀಕೃಷ್ಣನು, ಎಲೆ ಧರ್ಮನಂದನನೇ, ಸರ್ವ ಪಾಪ ಪರಿಹಾರಕವಾಗಿ ಸಕಲ ಸೌಖ್ಯಗಳನ್ನೂ ಕೊಡುವ ದ್ವಾದಶಿ ವ್ರತವನ್ನು ನಿನಗೋಸ್ಕರವಾಗಿ ಹೇಳುವೆನು, ಕೇಳು. ಯಾವ ಏಕಾದಶಿಯ ದಿನ ಶ್ರವಣ ನಕ್ಷತ್ರ ಬರುವುದೋ ಆ ದಿನ ವಿಜಯ ಎಂಬ ಹೆಸರುಗಳ ವ್ರತಗಳಿಗೆ ಸರ್ವೇಷ್ಟಗಳನ್ನು ಕೊಡುವ ಶುಭ ತಿಥಿಯಾಗಿರುವುದು. ಸಕಲ ದೇವತೆಗಳಿಗೂ ಸಂತೋಷಕರವಾದ ಈ ದಿವಸ ಲೋಕೋಪಕಾರಾರ್ಥವಾಗಿ ಅಥವಾ ತನ್ನ ಉದ್ಧಾರಕ್ಕಾಗಿ ವಾಮನ ಪೂಜೆಯನ್ನು, ಜಯಂತಿ ವ್ರತವನ್ನು ಆಚರಿಸಬೇಕು. ಪೂರ್ವದಲ್ಲಿ ಶೂರನಾದ ಬಲಿಯಿಂದ ಸ್ಥಾನಭ್ರಷ್ಟರಾದ ಇಂದ್ರಾದಿ ದೇವತೆಗಳು ದಿಕ್ಪಾಲಕರ ಸಹಿತವಾಗಿ ಮಹಾವಿಷ್ಣುವಿನ ಬಳಿಗೆ ಹೋಗಿ ತಮಗುಂಟಾಗಿರುವ ತೊಂದರೆಯನ್ನು ಹೇಳಿಕೊಂಡರು. ಆಗ ಮಹಾವಿಷ್ಣುವು ಕರುಣಾಪೂರ್ವಕವಾಗಿ ದೇವತೆಗಳನ್ನು ಕುರಿತು ಹೀಗೆ ಹೇಳಿದನು. ಎಲೆ ದೇವತೆಗಳಿರ, ಕೇಳಿ, ನೀವುಗಳು ಹೇಳುವುದೆಲ್ಲ ನಿಜ. ಬಲಿಯು ಧರ್ಮಜ್ಞನು, ಕರ್ಮಠನು, ಶಾಂತಿ ದಾಂತಿ ಸಹಿತನಾದವನು, ನನ್ನ ಭಕ್ತನು, ಬ್ರಹ್ಮನಿಗೆ ಸಮಾನನಾದವನು. ಇಂಥವನು ಮಹಾ ತಪಸ್ಸು ಮಾಡಿ ತನ್ನ ಶಕ್ತಿಯನ್ನು ಸಂಪಾದಿಸಿಕೊಂಡಿರುವನು. ಆದ ಕಾರಣ ಅವನು ಆ ಫಲವನ್ನು ಅನುಭವಿಸಿಯೇ ತೀರಬೇಕು. ಈ ತಪಃಫಲವು ಬಹುಕಾಲ ನಿಲ್ಲಲಾರದು, ಕ್ರಮಕ್ರಮವಾಗಿ ನಶಿಸುತ್ತಾ ಬರುವ ಕಾರಣ ಶೀಘ್ರದಲ್ಲೇ ನಿಮ್ಮ ಕೋರಿಕೆಯನ್ನು ನೆರವೇರಿಸುತ್ತೇನೆ.
ಅವನ ಭಾಗ್ಯವು ನಶಿಸುವ ಕಾಲವನ್ನು ತಿಳಿದು ನಾನು ನಿಮಗೋಸ್ಕರವಾಗಿ ಅವತಾರ ಮಾಡಿ ಆ ಭಾಗ್ಯವನ್ನು ನಿಮಗೆ ಕೊಡುತ್ತೇನೆ ಎಂದು ಹೇಳಿ ಸಮಾಧಾನ ಮಾಡಿದನು. ಅಂದಿನಿಂದಲೂ ದೇವತೆಗಳು ವಾಮನಾವತಾರ ಕಾಲವನ್ನು ನಿರೀಕ್ಷಿಸುತ್ತಾ ತಪಸ್ಸು ಮಾಡುತ್ತಿದ್ದರು. ಹೀಗಿರುವಲ್ಲಿ ಕಶ್ಯಪ ಪತ್ನಿಯಾದ ಅದಿತಿ ದೇವಿಯು ಪುತ್ರಾರ್ಥಿಯಾಗಿ ಮಹಾವಿಷ್ಣುವನ್ನು ಕುರಿತು ತಪಸ್ಸು ಮಾಡುತ್ತಿರಲು ಭಗವಂತನು ಪ್ರಸನ್ನನಾಗಿ ನಿನ್ನ ಇಷ್ಟಾರ್ಥವೇನು ಹೇಳು ಎಂದು ಕೇಳಿದನು. ಆಗ ಆ ದೇವಿಯು ನೀನು ನನಗೆ ಮಗನಾಗಿ ಹುಟ್ಟಬೇಕೆಂದು ಪ್ರಾರ್ಥಿಸಲು ತಪಸ್ವಿನಿಯಾದ ಆಕೆಯ ಗರ್ಭವನ್ನು ಪ್ರವೇಶಿಸಿ ಮಹಾವಿಷ್ಣುವು ಪ್ರವರ್ಧಿಸುತ್ತಿರಲು ಕಾಲಕ್ರಮದಲ್ಲಿ ದಿನ ತುಂಬದ ಮೇಲೆ ಶುಭ ಲಗ್ನದಲ್ಲಿ ಸರ್ವಾಂಗ ಸುಂದರನಾದ ಮಗನನ್ನು ಪಡೆದಳು. ಸಣ್ಣ ಕಾಲುಗಳು, ಕುಳ್ಳಾದ ಮೈಯು, ದೊಡ್ಡ ಶಿರಸ್ಸು, ಮೊಟಕಾದ ಕೈಗಳು, ಕೃಶೋದರವು, ಹ್ರಸ್ವಜಂಘೆಯೂ ಉಳ್ಳ ವಾಮನ ಮೂರ್ತಿಯನ್ನು ನೋಡಿ ಅದಿತಿಯು ಆನಂದ ಭರಿತಳಾದಳು. ರಾಕ್ಷಸರಿಗೆ ಭಯ ಹೆಚ್ಚಿತ್ತು, ದೇವತೆಗಳಿಗೆ ಸಂತೋಷವಾಯಿತು. ಬ್ರಹ್ಮ ಸಮೇತನಾದ ಕಶ್ಯಪನು ಮಗುವಿನ ಜಾತಕ ಭಾವವನ್ನು ವಿಚಾರಿಸಿ ತಿಳಿದುಕೊಂಡು ಆನಂದ ಭರಿತನಾಗಿ ಆ ಶಿಶುವಿಗೆ ವಾಮನ ಮೂರ್ತಿಯೆಂದು ನಾಮಕರಣವನ್ನು ಮಾಡಿದನು. ಕೂಡಲೇ ವಾಮನನು ಜಟಾಯಜ್ಞೋಪವೀತಿಗಳನ್ನು ಧರಿಸಿ ಮೌಂಜಿ ಕೃಷ್ಣಾಜಿತ ಭೂಷಿತನಾಗಿ ದಂಡವನ್ನು ಹಿಡಿದು ಕಮಂಡಲವನ್ನು ಕೈಯಲ್ಲಿ ತೆಗೆದುಕೊಂಡು ಯಜ್ಞ ದೀಕ್ಷಿತನಾಗಿ ಕುಳಿತಿರುವ ಬಲಿ ಚಕ್ರವರ್ತಿಯ ಬಳಿಗೆ ಛತ್ರಧಾರಿಯಾಗಿ ಬಂದು, ಎಲೈ ಉದಾರಿಯೇ, ನಿನ್ನ ಯಜ್ಞವು ಸಫಲವಾಗಬೇಕಾದರೆ ನಾನು ಕುಳಿತು ತಪಸ್ಸು ಮಾಡುವುದಕ್ಕೆ ಸಾಕಾಗುವಷ್ಟು 3 ಹೆಜ್ಜೆ ಭೂಮಿಯು ನನಗೆ ಕೊಡು ಎಂದು ಕೇಳಿದನು. ಆ ದಿವ್ಯ ಮೂರ್ತಿಯ ಆಕಾರವನ್ನು ಕಂಡು ಭ್ರಾಂತನಾದ ಬಲಿಯು ತಥಾಸ್ತು, ಆಗಬಹುದು, ನೀನು ಕೇಳಿದ್ದಷ್ಟು ಸ್ಥಳವನ್ನು ಕೊಡುತ್ತೇನೆ ಎಂದು ಹೇಳಿದನು. ಹೀಗೆ ತನಗೆ ಅಭಯವನ್ನು ಕೊಟ್ಟ ಮೇಲೆ ವಾಮನ ಮೂರ್ತಿಯು ಅನಂತ ರೂಪನಾಗಿ ತ್ರಿವಿಕ್ರಮನಾಗಿ ಅವತಾರ ಮಾಡಿ ಮಹಾದೊಡ್ಡದಾದ ಪಾದದಿಂದ ಭೂಮಂಡಲವನ್ನೆಲ್ಲ ಒಂದು ಹೆಜ್ಜೆಯಲ್ಲಿ ಅಳೆದು ಇನ್ನೊಂದು ಹೆಜ್ಜೆಯಿಂದ ಗಗನಾಂತರವನ್ನು ಪೂರ್ತಿ ಮಾಡಿ 3 ಹೆಜ್ಜೆ ಭೂಮಿಗೆ ಇನ್ನೊಂದು ಹೆಜ್ಜೆ ಸಾಲದೇ ಇದೆ, ಇದಕ್ಕೆ ಏನು ಮಾಡಬೇಕು ಎಂದು ಬಲಿಚಕ್ರವರ್ತಿಯನ್ನು ಕೇಳುತ್ತಾ, ಎಲೆ ಬಲೀಂದ್ರನೇ, ಭೂಮಿಯೂ ಒಂದು ಹೆಜ್ಜೆಯಾಯಿತು, ಆಕಾಶವಾದರೂ ಎರಡನೆಯ ಹೆಜ್ಜೆಗೆ ಸರಿ ಹೋಯಿತು, ಈಗ ಇನ್ನೊಂದು ಹೆಜ್ಜೆ ಮಾತ್ರ ಉಳಿದಿದೆ. ಇದನ್ನು ಸಲ್ಲಿಸಬೇಕಾದರೆ ನೀನು ನಿನ್ನ ಪರಿವಾರ ಸಹಿತನಾಗಿ ಪಾತಾಳ ಲೋಕವನ್ನು ಸೇರಿ ಅಲ್ಲಿ ಸುಖವಾಗಿ ವಾಸ ಮಾಡಿಕೊಂಡಿರು. ಈ ಲೋಕವು ಇಂದ್ರಾದಿಗಳಿಗೆ ಅವಶ್ಯವಾಗಿರಲಿ. ಈಗಿರುವ ಇಂದ್ರನ ಪಟ್ಟವು ಪೂರೈಸಿದ ಮೇಲೆ ನಿನಗೆ ಇಂದ್ರ ಪದವಿಯುಂಟಾಗುವುದು ಎಂದು ಹೇಳಿ ಸಮಾಧಾನ ಮಾಡಲು ಬಲಿಚಕ್ರವರ್ತಿಯು ಅದಕ್ಕೆ ಸಮ್ಮತಿ ಪಟ್ಟು ತನ್ನ ಪರಿವಾರದೊಡನೆ ಪಾತಾಳ ಲೋಕವನ್ನು ಸೇರಿದನು. ಆಗ ಇಂದ್ರಾದಿ ದೇವತೆಗಳು ಸಂತುಷ್ಟರಾಗಿ ವಾಮನ ಮೂರ್ತಿಯನ್ನು ಪೂಜಿಸಿ ಧನ್ಯರಾದರು. ವಾಮನ ಮೂರ್ತಿಯು ಲೋಕೋಪಕಾರಾರ್ಥವಾಗಿ ಅವತಾರ ಮಾಡಿ ದೇವತೆಗಳಿಗೆ ಸಹಾಯ ಮಾಡಿದ ನಂತರ ತಾನು ಅದೃಶ್ಯನಾದನು. ಇವೆಲ್ಲವೂ ಏಕಾದಶಿಯ ದಿನ ನಡೆಯಿತು. ಆದ ಕಾರಣ ಆ ದಿನವೂ ಆ ಪೂಜೆಯು ದೇವತೆಗಳಿಗೆ ಮಹದಾನಂದಕರವಾಗಿದ್ದಿತ್ತು. ಆದುದರಿಂದ ಶ್ರವಣ ನಕ್ಷತ್ರಯುಕ್ತವಾದ ಭಾದ್ರಪದ ಶುದ್ಧ ದ್ವಾದಶಿಯು ಏಕಾದಶಿಯುಕ್ತವಾಗಿ ವಿಜಯ ಎಂಬ ಹೆಸರಿನಿಂದ ಪ್ರಖ್ಯಾತವಾಗಿರುವುದು. ಅಂಥ ದಿನದಲ್ಲಿ ಶಾಸ್ತ್ರೋಕ್ತವಾಗಿ ವಾಮನ ಮೂರ್ತಿಯ ವಿಗ್ರಹವನ್ನು ಚಿನ್ನದಿಂದಾಗಲಿ ಬೆಳ್ಳಿಯಿಂದಾಗಲಿ ಮಾಡಿಸಿ ವಸ್ತ್ರ ಕೃಷ್ಣಾಜೀನಗಳನ್ನು ಹೊದಿಸಿ ಎಳ್ಳಿನ ರಾಶಿಯ ಮೇಲೆ ಕಲಶವನ್ನಿಟ್ಟು ಅದರ ಮೇಲೆ ಪ್ರತಿಮೆಯನ್ನು ಸ್ಥಾಪಿಸಿ ಗಂಧ ಪುಷ್ಪಾಕ್ಷತೆಗಳಿಂದ ಮಹಾವಿಷ್ಣುವನ್ನು ಪೂಜಿಸಬೇಕು. ತನ್ನ ಅನುಕೂಲಕ್ಕೆ ತಕ್ಕಂತೆ ವಿಗ್ರಹವನ್ನು ಮಾಡಿಸಬೇಕು. ದ್ರವ್ಯ ಲೋಭದಿಂದ ಸಂಕೋಚ ಪಡಬಾರದು. ಹೀಗೆ ವ್ರತವನ್ನು ಮಾಡಿ ಉಪವಾಸವಿದ್ದು ರಾತ್ರಿ ಜಾಗರಣೆ ಮಾಡಿ ಮಾರನೆಯ ದಿನ ಪೂಜೆ ಮಾಡಿದ ನಂತರ ಪಾರಣೆಯನ್ನು ಮಾಡಬೇಕು. ಪ್ರತಿ ಏಕಾದಶಿದಲ್ಲಿಯೂ ಉಪವಾಸ ಮಾಡಲು ಅಶಕ್ತರಾದವರು ಶ್ರವಣ ದ್ವಾದಶಿಯ ದಿನ, ಅಂದರೆ ಭಾದ್ರಪದ ಮಾಸದಲ್ಲಿ ಶ್ರವಣ ನಕ್ಷತ್ರದಿಂದ ಕೂಡಿರುವ ದ್ವಾದಶಿ ದಿನ ಮಟ್ಟಕ್ಕೆ ಉಪವಾಸ ಮಾಡಿದರೆ ಸಾಕು. ಈ ರೀತಿ 12 ವರ್ಷ ವ್ರತವನ್ನು ಮಾಡಿ ಮಧ್ಯದಲ್ಲಾಗಲಿ ಆದಿಯಲ್ಲಾಗಲಿ ಅಂತ್ಯದಲ್ಲಾಗಲಿ ಉದ್ಯಾಪನೆಯನ್ನು ಮಾಡಬೇಕು. ಹಾಗೆ ಉದ್ಯಾಪನೆ ಮಾಡುವಾಗ ನದಿ ತಟಾಕಾದಿ ಜಲಾಶಯಗಳಲ್ಲಿ ಅಘಮರ್ಷಣ ಸ್ನಾನವನ್ನು ಮಾಡಿ ಆಚರಿತ ವ್ರತ ಸಾದ್ಗುಣ್ಯಾರ್ಥವಾಗಿ ಉದ್ಯಾಪನೆ ಮಾಡುತ್ತೇನೆಂದು ಸಂಕಲ್ಪಿಸಿ ಋತ್ವಿಕ್ಕುಗಳನ್ನು ಆಚಾರ್ಯರನ್ನು ವರಿಸಿ ವಿಧಿಯುಕ್ತವಾಗಿ ಪೂರ್ಣ ಕುಂಭವನ್ನಿಟ್ಟು ಅದನ್ನು ವಸ್ತ್ರಸೂತ್ರಗಳಿಂದ ಅಲಂಕರಿಸಿ ಸುವರ್ಣ ಅಥವಾ ರೌಪ್ಯಮಯವಾದ ವಾಮನ ವಿಗ್ರಹವನ್ನು ಮಾಡಿಸಿ ಅದರ ಮೇಲಿಟ್ಟು ಷೋಡಶೋಪಚಾರ ಪೂಜೆಯಿಂದ ಸಂತುಷ್ಟನಾಗಿ ಸ್ಥಂಡಿಲವನ್ನು ಹೂಡಿ ಪಾಯಸಾಜ್ಯಗಳಿಂದ ವಾಮನ ಮಂತ್ರ ದೇವೇಶ್ವರಾಯ ದೇವಾಯ ದೇವಸಂಭೂತಿಕಾರಿಣೇ ಪ್ರಭವೇ ಸರ್ವವೇದಾನಾಂ ವಾಮನಾಯ ನಮೋ ನಮಃ. ನಮಸ್ತೆ ಪದ್ಮನಾಭಾಯ ನಮಸ್ತೆ ಜಲಶಾಯಿನೇ ಪ್ರಣಮಾಮಿ ಸದಾ ಭಕ್ತ್ಯಾ ಬಾಲವಾಮನರೂಪಿಣೇ.
ಅದಿತಿರುವಾಚ. ಯಜ್ಞೇಶ ಯಜ್ಞಪುರುಷಾಚ್ಯುತ ತೀರ್ಥಪಾದ ತೀರ್ಥಶ್ರವಃ ಶ್ರವಣಮಂಗಳ ನಾಮಧೇಯ ಆಪನ್ನಲೋಕವೃಜಿನೋಪಶಮೋದಯಾದ್ಯಶಂ ನಃ ಕೃಧೀಶ ಭಗವನ್ನಸಿ ದೀನನಾಥಃ. ವಿಶ್ವಾಯ ವಿಶ್ವಭವನಸ್ಥಿತಿ ಸಂಯಮಾಯ ಸ್ವೈರಂ ಗೃಹೀತ ಪುರುಷಕ್ತಿಗುಣಾಯ ಭೂಮ್ನೆ ಸ್ವಸ್ಥಾಯ ಶಶ್ವದುಪಬೃಂಹಿತ ಪೂರ್ಣಬೋಧವ್ಯಾಪಾದಿತಾತ್ಮತಮಸೇ ಹರಯೇ ನಮಸ್ತೆ. ಆಯುಃ ಪರಂ ವಪುರಭೀಷ್ಟಮತುಲ್ಯಲಕ್ಷ್ಮೀರ್ಧ್ರೋರ್ಭೂರಸಾ ಸಕಲಯೋಗಗುಣಾಸ್ತ್ರಿವರ್ಗಃ ಜ್ಞಾನಂ ಚ ಕೇವಲಮನಂತ ಭವಂತಿ ತುಷ್ಟಾತ್ ತ್ವತ್ತೋ ನೃಣಾಂ ಕಿಮು ಸಪತ್ನಜಯಾದಿರಾಶಿಃ. ನಮೋ ನಮಸ್ತೆऽಖಿಲಕಾರಣಾಯ ನಮೋ ನಮಸ್ತೆऽಖಿಲಪಾಲಕಾಯ ನಮೋ ನಮಸ್ತೆऽಖಿಲನಾಯಕಾಯ ನಮೋ ನಮೋ ದೈತ್ಯವಿನಾಶನಾಯ ನಮೋ ನಮೋ ಭಕ್ತಜನಪ್ರಿಯಾಯ ನಮೋ ನಮಃ ಸಜ್ಜನರಂಜಿತಾಯ ನಮೋ ನಮೋ ದುರ್ಜನನಾಶಕಾಯ ನಮೋऽಸ್ತು ತಸ್ಮೈ ಜಗದೀಶ್ವರಾಯ ನಮೋ ನಮಃ ಕಾರಣವಾಮನಾಯ ನಾರಾಯಣಾಯಾಮಿತವಿಕ್ರಮಾಯ ಶ್ರೀಶಾಂಕಚಕ್ರಾಸಿಗದಾಧರಾಯ ನಮೋऽಸ್ತು ತಸ್ಮೈ ಪುರುಷೋತ್ತಮಾಯ. ನಮಃ ಪಯೋರಾಶಿನಿವಾಸನಾಯ ನಮೋऽಸ್ತು ते ಹೃತ್ಕಮಲಾಸನಾಯ ನಮೋऽಸ್ತು ಸೂರ್ಯಾಂಶುನಿಭಪ್ರಭಾಯ ನಮೋ ನಮಃ ಪುಣ್ಯಕಥಾಗತಾಯ ನಮೋ ನಮೋರ್ಕೇಂದುವಿಲೋಚನಾಯ ನಮೋऽಸ್ತು ते ಯಜ್ಞಫಲಪ್ರದಾಯ ನಮೋऽಸ್ತು ಯಜ್ಞಾಂಗವಿರಾಜಿತಾಯ ನಮೋऽಸ್ತು ते ಸಜ್ಜನವಲ್ಲಭಾಯ ನಮೋ ನಮಃ ಕಾರಣಕಾರಣಾಯ ನಮೋऽಸ್ತು ಶಬ್ದಾದಿವಿವರ್ಜಿತಾಯ ನಮೋऽಸ್ತು ते ದಿವ್ಯಸುಖಪ್ರದಾಯ ನಮೋ ನಮೋ ಭಕ್ತಮನೋಗತಾಯ ನಮೋऽಸ್ತು ತಸ್ಮೈ ಭ್ರಮನಾಶನಾಯ ನಮೋऽಸ್ತು ते ಮಂದರಧಾರಣಾಯ ನಮೋऽಸ್ತು ते ಯಜ್ಞವರಾಹನಾಮ್ನೇ ನಮೋ ಹಿರಣ್ಯಾಖ್ಯವಿಧಾರಣಾಯ ನಮೋऽಸ್ತುತೆ ವಾಮನರೂಪಭಾಜೆ ನಮೋऽಸ್ತುತೆ ಕ್ಷತ್ರಕುಲಾಂತಕಾಯ ನಮೋऽಸ್ತುತೆ ರಾವಣಮರ್ದಕಾಯ ನಮೋऽಸ್ತುತೆ ನಂದಸುತಾಗ್ರಜಾಯ. ನಮಸ್ತೆ ಕಮಲಾಕಾಂತ ನಮಸ್ತೆ ಸುಖದಾಯಿನೇ ಸ್ಮೃತಾರ್ತಿನಾಶಿನೇ ತುಭ್ಯಂ ಭೂಯೋ ಭೂಯೋ ನಮೋ ನಮಃ. ಯ ಇದಂ ವಾಮನಸ್ತೋತ್ರಂ ತ್ರಿಸಂಧ್ಯಂ ಪಠತೆ ನರಃ ಬಾಲಾರೋಗ್ಯಾರ್ಥಸಂತಾನ್ಯೈ ತಸ್ಯ ನಿತ್ಯೋತ್ಸವೋ ಭವೇತ್. ಸಪೂರ್ವಕವಾಗಿ ಹೋಮ ಮಾಡಿ ಪೂರ್ಣಾಯುತಿಯನ್ನು ಕೊಟ್ಟು ಬ್ರಾಹ್ಮಣ ಸಂತರ್ಪಣೆ ಮಾಡಿ ದಕ್ಷಿಣ ತಾಂಬೂಲಾದಿಗಳಿಂದ ಅರ್ಚಿಸಿ ತಾನು ಅವರ ಅನುಜ್ಞೆಯನ್ನು ಪಡೆದು ಸ್ವಸ್ಥ ಮಾನಸನಾಗಿ ಬಂಧುವರ್ಗ ಸಮೇತ ಭುಜಿಸಿ ಸ್ವಸ್ಥನಾಗಿರಬೇಕು. ಹೀಗೆ ಮಾಡಿದರೆ ವಾಮನ ಮೂರ್ತಿಯು ತೃಪ್ತನಾಗಿ ಭಕ್ತರ ಇಷ್ಟಾರ್ಥಗಳನ್ನು ಕೊಡುವನೆಂದು ಶ್ರೀಕೃಷ್ಣನು ಧರ್ಮರಾಯನಿಗೆ ಹೇಳಿದ ಭವಿಷ್ಯೋತ್ತರ ಪುರಾಣದೊಳಗಣ ಹೇಮಾದ್ರೀಖಂಡದಲ್ಲಿರುವ ವಾಮನ ಜಯಂತಿ ವ್ರತಕಥ ಸಂಪೂರ್ಣವಾದದ್ದು. ಶ್ರೀ ಶ್ರೀ ಶ್ರೀ.